ಕಲ್ಲಡ್ಕ ಪ್ರಭಾಕರ್ ಭಟ್ ಇವತ್ತು ಅಸಂವಿಧಾನಿಕವಾದಂತಹ ಹೇಳಿಕೆ ಕೊಡೋದ್ರ ಮೂಲಕ ಮಹಿಳೆಯರಿಗೆ ಬಹಳ ಕೆಟ್ಟದಾಗಿ ಹೇಳಿದಾನೆ. ಈ ಒಂದು ವಿಷಯವನ್ನು ಖಂಡಿಸಿ ಇವತ್ತು ನಾವು ಪ್ರತಿಭಟಿಸುವ ಮೂಲಕ, ಜಿಲ್ಲಾಧಿಕಾರಿಗಳ ಮೂಲಕ ಇವತ್ತು ನಾವು ಮುಖ್ಯಮಂತ್ರಿಗಳಿಗೆ ಮನವಿಯನ್ನ ನೀಡಕ್ ಬಂದಿದ್ದೀವಿ. ಬಂಧಿಸಿ, ಬಂಧಿಸಿ,
ಕಲ್ಲಡ್ಕ ಪ್ರಭಾಕರನ್ನು ಬಂಧಿಸಿ,
ಬಂಧಿಸಿ, ಬಂಧಿಸಿ.
ಅದಕ್ಕೆ ನಾವೆಲ್ಲ ಕ್ರಮ. Thank you.
ಮಹಿಳೆಯರ ವಿರೋಧಿ ಹೇಳಿಕೆ ಕೊಟ್ಟಿರುವ ಕಲ್ಲಡ್ಕ ಪ್ರಭಾಕರನ್ನು ಬಂಧಿಸಿ.
मंगलूर का कलाकार प्रभाकर जो मुसलमान के कला प्रभाकर बोला ना मुसलमानों के बारे में जो खिलाफ बात है, ये अच्छा नहीं है। हकीकत तो हर कौम की इज्जत करना कौन हो तो भी आज हमारे कौम के बारे में बोला, हमारे कौम के भाई बेटे के बारे में बोला, इसे सब मिलकर हर जगह प्रोटेस्ट करना और मुख्यमंत्री को सिद्धरामैया साहब को एक हमें मेमोरेंडम देना कि उसे अरेस्ट करो कर को।
ಆ ಕಲ್ಲಡ್ಕ ಪ್ರಭಾಕರ್ ಭಟ್ ಈ ದೇಶದ ಸಂಸ್ಕೃತಿಯನ್ನು ಅರ್ಥಕೊಂಡು ಮಾತಾಡಬೇಕಾಗಿದೆ. ಯಾಕಂತ ಹೇಳಿದ್ರೆ ಈ ದೇಶದ ಸಂಸ್ಕೃತಿ ವಸುದೈವ ಕುಟುಂಬಕಂ ಅಂತ ಹೇಳಿ ನಡೆಯುತ್ತಿರುವಂತ ಸಂಸ್ಕೃತಿ. ಇಲ್ಲಿ ಎಲ್ಲರೂ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು. ಆ ಹೆಣ್ಣು ಮಕ್ಕಳು ಮುಸ್ಲಿಂ ಸಮುದಾಯಕ್ಕೆ ಸಂಬಂಧಪಟ್ಟವರಾಗಿರ್ಲಿ, ಕ್ರೈಸ್ತ ಸಮಾಜಕ್ಕೆ ಸಂಬಂಧಪಟ್ಟವರಾಗಿರಲಿ, ಅಥವಾ ಅನ್ಯ ಕೋಮಿನ ಹಿಂದೂ ಸಮಾಜಕ್ಕೆ ಸಂಬಂಧಪಟ್ಟಂತಹ ಹೆಣ್ಣು ಮಕ್ಕಳಾಗಿರಲಿ, ಅವರು ನಮ್ಮ ಅಕ್ಕ ತಂಗಿಯರೋ ಅಥವಾ ತಾಯಂದಿರೋ ಅಂತ ಹೇಳಿ ನಾವು ಭಾವಿಸ್ತೇವೆ. ಆ ಮನಸ್ಥಿತಿಯನ್ನು ಇಟ್ಕೊಂಡು ನಾವು ನಮ್ಮ ಐಡಿಯಾಲಜಿಯ ಪ್ರೊಪಗೆಂಡಾ ಅಥವಾ ಅದರ ಬಗ್ಗೆ ನಾವು ಮಾತಾಡಬೇಕಾಗಿದೆ. ನಮ್ಮ ಐಡಿಯಾಲಜಿಯನ್ನು ನಾವು ಈ ಸಮಾಜದಲ್ಲಿ ಹಾಕಬೇಕಾದಾಗ ನಾವು ಬೇರೆ ಸಮಾಜಕ್ಕೆ ಅವಹೇಳನಕಾರಿ ಹೇಳಿಕೆಯನ್ನು ಕೊಟ್ಟು, ಅವರ ಬೇರೆ ಸಮಾಜದ ಮಹಿಳೆಯರ ಮೇಲೆ ಅವಹೇಳನಕಾರಿ ಹೇಳಿಕೆಯನ್ನು ಕೊಟ್ಟು ತಮ್ಮ ಐಡಿಯಾಲಜಿಯ ಪ್ರೊಪಗೆಂಡ ಮಾಡುವರಂತ ಈ ಮನುಷ್ಯರನ್ನು ಸ ಆದಷ್ಟು ಬೇಗ ಬಂಧಿಸಬೇಕು. ಆದರೆ ಕಾಂಗ್ರೆಸ್ ಸರ್ಕಾರ ಬರುವ ಮುಂಚೆ, ಸಿದ್ದರಾಮಯ್ಯರವರು ಬರುವ ಮುಂಚೆ ಏನೆಲ್ಲ ಒಂದು ಆಶ್ವಾಸನೆ ಕೊಟ್ಟಿದ್ರು, ಯಾವ ಯಾರೆಲ್ಲ ಮೈನಾರಿಟೀಸ್ ಮೇಲೆ ಅಥವಾ ಈ ಸಮಾಜದಲ್ಲಿ ಕಿಡಿಗೇಡಿಗಳು ಯಾರಿದ್ದಾರೆ ಅವರನ್ನು ನಾವು ಬಂಧಿಸ್ತೇವೆ, ಅವರ ಮೇಲೆ ಸರಿಯಾದ ಮೊಕದ್ದಮೆಯನ್ನು ನಡೆಸ್ತೇವೆ ಅಂತ ಹೇಳಿದ್ರು. ಆದ್ರೆ ಈ ಸರ್ಕಾರ ಬಂದ ಮೇಲೆ ನೋಡ್ತಾ ಇದ್ದೇವೆ, ಈ ಮತ್ತೆ ಕೋಮುವಾದಿಗಳು ತಲೆ ಎತ್ತುವ ಕೆಲಸ ಮಾಡ್ತಾ ಇದ್ದಾರೆ. ಆ ತಲೆ ಎತ್ತುವ ಕೆಲಸ ಮಾಡುವಾಗ ನಮ್ಮ ಸಿದ್ದರಾಮಯ್ಯನವರು ಸುಮ್ಮನೆ ಕುಳಿತು ನೋಡ್ತಾ ಇದ್ದಾರೆ. ಇದರಲ್ಲಿ ನಮಗೆ ತಿಳಿದು ಬರುವುದೇನಂತ ಹೇಳಿದ್ರೆ, ಸಿದ್ದರಾಮಯ್ಯ ಅವರ ಸರ್ಕಾರ ಇದು ಸ್ವತಂತ್ರವಾದ ಸರ್ಕಾರ ಅಲ್ಲ, ಬದಲಿಗೆ ಇದು ಒಂದು ಬಿಜೆಪಿಯ ಪ್ರೆಷರ್ ನಲ್ಲಿ ನಡೆಯುತ್ತಿರುವ ಸರ್ಕಾರ ಎಂದು ಕಾಣಿಸ್ತಾ ಇದೆ ನಮಗೆ. ಅದಕ್ಕಾಗಿ ನಿಜವಾಗಿಯೂ ಸಿದ್ದರಾಮಯ್ಯನವರು ಸ್ವತಂತ್ರವಾಗಿ ಸರ್ಕಾರ ನಡೆಸ್ತಿದ್ದಾರೆ ಅಂತ ಆದ್ರೆ ಆದಷ್ಟು ಬೇಗ ಈ ಅವಹೇಳನಕಾರಿ ಹೇಳಿಕೆ ಕೊಟ್ಟಂತಹ ಪ್ರಭಾಕರ್ ಭಟ್ ಅವರಿಗೆ ಬಂಧಿಸಬೇಕು.
ಆತ್ಮೀಯ ಸ್ನೇಹಿತರೆ, ಇವತ್ತಿನ ದಿವಸ ಈ ಪ್ರತಿಭಟನೆ ನಡೀತಾ ಇದೆ. ಪ್ರತಿಭಟನೆಯ ಉದ್ದೇಶ ಕಲ್ಲಡ್ಕ ಪ್ರಭಾಕರ್ ಭಟ್, ಮಂಗಳೂರಿನ ಕಲ್ಲಡ್ಕದ ಪ್ರಭಾಕರ್ ಭಟ್, ಇವನು ಒಂದು ಸಂಘ ಪರಿವಾರದಿಂದ ಬಂದಿರುವಂಥ ವ್ಯಕ್ತಿ ಮತ್ತು ಮುಖಂಡ. ಈ ಮುಖಂಡ ಈ ಹಿಂದೆನೂ ಬಹಳಷ್ಟು ಸತಿ ಸಮುದಾಯದ ಮೇಲೆ ಕೀಳು ಮಟ್ಟದಲ್ಲಿ ಮಾತಾಡಿದ್ದಾನೆ. ಇವರ ಸಿದ್ಧಾಂತನೇ ಇದೇ ಇರೋದು. ಇವರ ಸಿದ್ಧಾಂತ ಏನಿದೆ ಅಂತ ಹೇಳಿದ್ರೆ, ಇವರ ಸಿದ್ಧಾಂತ ಏನು, ಮುಸಲ್ಮಾನರಿಗೆ, ಹಿಂದುಳಿದ ವರ್ಗದವರಿಗೆ, ದಲಿತರಿಗೆ ಅವಮಾನಿಸುವುದು ಮತ್ತು ಅವರ ರಾಜಕೀಯ ಬೆಳೆಯನ್ನು ಬೇಯಿಸ್ಕೋದು, ಅಂತಹ ಸ್ಥಿತಿಯಲ್ಲಿ ಅವರಿದ್ದಾರೆ. ಇನ್ನೊಂದು ಪ್ರಭಾಕರ್ ಭಟ್ ಅವ್ರಿಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ, ಇಂಥ ಹೇಳಿಕೆಯಿಂದ ನಿಮ್ಮ ಮನಸ್ಥಿತಿ ಸುಧಾರಣೆ ಅಂತೂ ಆಗಲ್ಲ. ಎರಡನೇದು, ನಿಮ್ಮ ರಾಜಕೀಯ ಬೆಳೆಯನ್ನು ಬೀಸಲಿಕ್ಕೆ ಏನು ಪ್ರಯತ್ನ ಪಡ್ತಿದ್ರಿ ಅದು ಖಂಡಿತವಾಗೂ ಆಗಲ್ಲ. ಇದು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಚುನಾವಣೆ ಅಜೆಂಡಾವಾಗಿ ಇಡೀ ದೇಶಾದ್ಯಂತ ನಡೀತಾ ಇದೆ. ಇಡೀ ದಾವಣಗೆರೆ, ಕರ್ನಾಟಕ, ಬೆಂಗಳೂರು ಅಂತ ಅಲ್ಲ, ಇಡೀ ದೇಶಾದ್ಯಂತ ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಾ ಇದ್ದೀವಿ. ಎಲ್ಲಿ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕರ ಎಲೆಕ್ಷನ್, ಎಂ ಪಿ ಎಲೆಕ್ಷನ್ ಬರ್ತಾ ಇದೆ, ಆ ಉದ್ದೇಶದಿಂದ ಕಾಶ್ಮೀರದಲ್ಲಿ ಆಗಲಿ, ಹೋದ ಚುನಾವಣೆಗಳಲ್ಲಿ ಪುಲ್ವಾಮಾದಲ್ಲಿ ಆಗಲಿ, ಇಂಥ ಬಹಳಷ್ಟು ಉದಾಹರಣೆಗಳು ನಾವು ನೋಡಿದ್ದೀವಿ. ಇಂಥ ಹೇಳಿಕೆಗಳನ್ನು ಕೊಟ್ಟು ತಮ್ಮ ರಾಜಕೀಯವನ್ನು ಲಾಭ ಪಡೀಲಿಕ್ಕೆ ಯಾರೂ ಪ್ರಯತ್ನ ಪಡಬೇಡ್ರಿ, ದಯವಿಟ್ಟು ಹೇಳ್ತಾ ಇದ್ವಿ. ಇಲ್ಲ ಅಂತ ಹೇಳಿದ್ರೆ ಅದೇ ಎಂ I M Shoaib ಅವರು ಹೇಳಿದಂಗೆ ಪ್ರಕೃತಿಯ ಒಂದು ವಿಕೋಪವನ್ನು ಬರುತ್ತೆ. ಇನ್ನೊಂದು, ಸಮುದಾಯ ಅಷ್ಟು ಸುಲಭವಾಗಿ ಬಿಡಲ್ಲ.
ಈ ರಾಷ್ಟ್ರದಲ್ಲಿ ಮಹಿಳೆಯರನ್ನು ಅವಮಾನಕರವಾಗಿ ಹೇಳಿಕೆ ಕೊಟ್ಟಿದ್ದಾರೆ. ಇದನ್ನೈತಲ್ಲ ನಾವು ಎಲ್ಲ ಮುಸ್ಲಿಂ ಸಂಘಟನೆ, ಮುಸ್ಲಿಂ ಒಕ್ಕೂಟದಿಂದ ಮಾತ್ರ ಅಲ್ಲ, ಎಲ್ಲ ಸಂಘಟನೆಗಳಿಂದ ಮತ್ತು ಐತಲ್ಲ ಮಾನವೀಯತೆ ಇರುವ ಎಲ್ಲರೂ ಇದನ್ನು ಖಂಡಿಸಬೇಕಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿ ನಾನು ಮಾನ್ಯ ಮುಖ್ಯಮಂತ್ರಿಗಳವರಿಗೆ ಇದು ಮನವಿ ಮಾಡೋದನ್ನ ಏನಂತ ಹೇಳಿದ್ರೆ, ಇದು ಹೇಳಿಕೆ ಕೊಟ್ಟ ತಕ್ಷಣನೇ ಅವ್ರಿಗೆ ಬಂಧಿಸಬೇಕಿತ್ತು. ಇದು ಯಾಕೋ ಯಾಕೋಸ್ಕರ ಇನ್ನೂ ಕಾಯ್ತಾ ಇದಾರೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಇಂಥ ಹೇಳಿಕೆ ಕೊಟ್ಟವರಿಗೆ ಐತಲ್ಲ ತಕ್ಷಣ ಬಂಧಿಸಿಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಇನ್ನೂ ಕೋಮುವಾದಿ ಪ್ರಚೋದನೆ ನೀಡುವಂತ ಹೇಳಿಕೆಗಳು ಕೊಡ್ತಾರೆ. ನೀವು ರಾಜಕೀಯ ಏನಾದ್ರೂ ಮಾಡ್ರಿ, ನೀವು ಸಿಂಗ ಸಂಘಟನೆ ಏನಾದ್ರೂ ಮಾಡ್ರಿ, ಪದೇ ಪದೇ ಐತಲ್ಲ ಮುಸ್ಲಿಂ ಜನಾಂಗವನ್ನು ಎಳೆದು ತಗೊಂಬಂದು ಐತಲ್ಲ ಮುಸ್ಲಿಂ ಜನಾಂಗವನ್ನು ತುಚ್ಛವಾಗಿ ಮಾಡೋದ್ರಿಂದ ನಿಮ್ಮ ರಾಜಕೀಯ ಬೆಳೆ ಬೆಳೀತೈತೆ ಅಂತ ಹೇಳಿದ್ರೆ ಇದಕ್ಕಂತ ಐತಲ್ಲ ಅವಮಾನಕರ ಯಾವುದು ಇಲ್ಲ ಅಂತ ಹೇಳಿ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಆದ್ದರಿಂದ ನಾನು ಹೇಳೋದು ಇಷ್ಟೇ, ಇದು ಕಲ್ಲಡ್ಕ ಭಟ್ ಅವರು ಎಷ್ಟೇ ಉನ್ನತ ಹುದ್ದೆಯಲ್ಲಿ ಇದ್ರೂ ಸಹ ಕಾನೂನು, ಭಾರತದ ಕಾನೂನು, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಕಾನೂನು ಎಲ್ಲರಿಗೆ ಸಮಾನವಾಗಿದ್ದು ಇವರು ತುಚ್ಛ ಹೇಳಿಕೆ ಹೇಳಿಕೊಟ್ಟಿದ್ದಾರೆ. ಈ ಹೇಳಿಕೆಯನ್ನು ವಿರೋಧಿಸಿ ಅವರಿಗೆ ತಕ್ಷಣ ಬಂಧಿಸಬೇಕಂತ ಈ ಮೂಲಕ ಐತಲ್ಲ ನಾನು ನಿಮ್ಮಲ್ಲಿ ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿ ಹತ್ರ ಮನವಿ ಮಾಡ್ತೇನೆ.
ಸ್ನೇಹಿತರೆ, ಈ ಒಂದು ಬಸವಣ್ಣನ ನಾಡಿನಲ್ಲಿ ಕೆಲವೊಂದು ಕಿಡಿಗೇಡಿಗಳು ಇವತ್ತಿನ ದಿವಸ ಅವಹೇಳನ ಹೇಳಿಕೆಯನ್ನು ಕೊಟ್ಟು ಕೆಲ ಕೋಮುಗಳಿಗೆ ತೊಂದರೆ ಆಗಂತಹ ಹಾಗೂ ಮಹಿಳೆಯರಿಗೆ ಅವಮಾನ ಮಾಡಿರ್ತಕ್ಕಂತಹ ಕಲ್ಲಡ್ಕ ಪ್ರಭಾ ಪ್ರಭಾಕರ್ ಅವರಿಗೆ ಇವತ್ತಿನ ದಿವಸ ತಕ್ಷಣ ಜಿಲ್ಲಾಧಿಕಾರಿಗಳ ಮನವಿ ಮುಖ್ಯಮಂತ್ರಿಗಳಿಗೆ ತಲುಪಬೇಕು, ಅವರಿಗೆ ಬಂಧಿಸಬೇಕು. ನಮ್ಮ ನಾಡಿನಲ್ಲಿ ಶಾಂತಿ ಸೌಹಾರ್ದತೆ ಇರುವಂತಹ ಈ ಕನ್ನಡ ನಾಡಿನಲ್ಲಿ ಇವತ್ತಿನ ದಿವಸ ಈ ಅವಹೇಳನ ಹೇಳಿಕೆಗಳನ್ನು ಕೊಟ್ಟು ಕೋಮುವಾದಿ ಬೀಜವನ್ನು ಬಿತ್ತಿರ್ತಕ್ಕಂತಹ ಕಲ್ಲಡ್ಕ ಪ್ರಭಾಕರ್, ಅವನ್ ಕಲ್ಲಡ್ಕ ಪ್ರಭಾಕರ್ ಅಲ್ಲ, ಅವನು ತಲೆ ಹಿಡ್ಕ ಪ್ರಭಾಕರ್ ಅವನು. ಇವತ್ತಿನ ದಿವಸ ನಾವು ಘೋಷಣೆ ಮಾಡ್ತಾ ಇದ್ದೀವಿ ಇಂಥ.
वो तलेहड़का प्रभाकर भट्ट के बारे में, जो हमारी औरतों के बारे में जो गलत अल्फाज इस्तेमाल करके बैठा है, हम लोग यहाँ पर सब जमा होकर डीसी साहब को एक मेमोरेंडम देकर सिद्धरामैया साहब को वहाँ पे भी उन तक आवाज़ पहुँचाकर उसे जल्द से जल्द अरेस्ट करके कि आइंदा दिनों में आने वाले चौबीस के इंतखाबात का ख्याल रखते हुए या ऐसे गलत सलत हरकतें करते रहेंगे।
ಮಹಿಳೆಯರ ವಿರೋಧಿ ಹೇಳಿಕೆ ಕೊಟ್ಟಿರುವ ಕಲ್ಲಡ್ಕ ಪ್ರಭಾಕರನ್ನು ಬಂಧಿಸಿ, ಬಂಧಿಸಿ, ಬಂಧಿಸಿ.
ಕಲ್ಲಡ್ಕ ಪ್ರಭಾಕರ್ ಭಟ್ಟಿಗೆ.